ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 21. ನೀವು ಮಕ್ಕಳ ಜೊತೆ ಮಂಚದ ಮೇಲೆ ಮಲಗಿ, ನಾನು ಸೋಫಾ ಮೇಲೆ ಮಲಗ್ತೀನಿ ಎಂದು ಮಂಚದ ಕಡೆ ಕೈ ತೋರಿಸಿ ಹೇಳಿದಳು. ಇಲ್ಲ, ನಾನೇ ಸೋಫಾ ಮೇಲೆ ಮಲಗ್ತೀನಿ, ನೀವೇ ಅಲ್ಲಿ ಮಕ್ಕಳ ಜೊತೆ ಮಲಗಿ ಎಂದು ಹೇಳಿ ಹೋಗಿ ಸೋಫಾ ಮೇಲೆ ಅಡ್ಡಾದನು. ಆದರೆ ಆರಾಧ್ಯ ಹೋಗಿ ಅವನ ಹೊಟ್ಟೆಯ ಮೇಲೆ ಮಲಗಿದರೆ ಧನುಷ್ ಹೋಗಿ, ಪಪ್ಪ ಇಲ್ಲಿ ಯಾಕೆ ಮಲಗಿದ್ದೀರಾ, ಅಲ್ಲಿ ಮಂಚದ ಮೇಲೆ ಬಂದು ಮಲಗಿ ಎಂದನು. ಅವನ ಮಾತಿನ ಜೊತೆ ಪಪ್ಪ ಬನ್ನಿ ಅಲ್ಲಿ ಮಲಗೋಣ ಎಂದು ಮಾತು ಸೇರಿಸಿದಳು ಆರಾಧ್ಯ. ಮಕ್ಕಳಿಗೆ ಏನು ಹೇಳಿ ತಪ್ಪಿಸಿಕೊಳ್ಳುವುದು ಎಂದು ಯೋಚನೆಗೆ ಬಿದ್ದವನು ಹಣೆ ನೀವಿಕೊಂಡನು. ಅಲ್ಲಿ ಜಾಗ ಸಾಕಾಗಲ್ಲ, ಅದಕ್ಕೆ ಇಲ್ಲಿ ಬಂದು ಮಲಗಿದೆ, ನೀವು ಹೋಗಿ ಮಲಗಿ ಅಂದನು. ಅಯ್ಯೋ ಪಪ್ಪ ಆಗುತ್ತೆ ನೋಡಿ, ಮಂಚ ಎಷ್ಟು ದೊಡ್ಡದಿದೆ, ಬನ್ನಿ ಆಗುತ್ತೆ ಎಂದು ಬೇಡ ಎಂದರೂ ಬಿಡದೆ ಇಬ್ಬರು ಕೈ ಹಿಡಿದು ಎಳೆದು ಮಂಚದ ಬಳಿಗೆ ಕರೆದುಕೊಂಡು ಬಂದರು. ಸ್ಪಂದನಾಗೆ ಅಲ್ಲಿ ಮಿಥುನ್ ಜೊತೆ ಮಲಗಲು ಮುಜುಗರವಾದರೂ ಮಕ್ಕಳಿಗೋಸ್ಕರ ಮಲಗಲೇಬೇಕಿತ್ತು. ಗೋಡೆ ಪಕ್ಕದಲ್ಲಿ ಮಂಚದ ಒಂದು ತುದಿಗೆ ಮೈತುಂಬ ರಗ್ಗು ಹೊದ್ದು ಮಲಗಿದಳು. ಮಿಥುನ್ ಇನ್ನೊಂದು ತುದಿಗೆ ಮಲಗಿದ್ದನು. ಈ ತುಂಟ ಮಕ್ಕಳು ನಾನು ಪಪ್ಪ ಜೊತೆ, ನಾನು ಮಮ್ಮಿ ಜೊತೆ ಎಂದು ಇಬ್ಬರ ಮೇಲೆ ಹೊರಳಾಡಿ ಮಲಗುತ್ತಿದ್ದರು. ಆದರೆ ಹಾಗೆ ಆಟ ಆಡುತ್ತಿದ್ದರೋ ಹೊರತು ನಿದ್ದೆ ಮಾಡುತ್ತಿರಲಿಲ್ಲ. ಅಪ್ಪ ಅಮ್ಮ ಇಬ್ಬರೂ ನಿದ್ದೆ ಮಾಡಿದರೂ ಮಕ್ಕಳು ಮಾತ್ರ ಇನ್ನೂ ಆಟ ಆಡುತ್ತಿದ್ದರು. ಬೆಳಗ್ಗೆ 5 ಗಂಟೆಗೆ ಎಚ್ಚರವಾದವನಿಗೆ ಎದೆ ಭಾರವೆನಿಸಿದಾಗ ಮಗಳು ಮಲಗಿದ್ದಾಳೆ ಎಂದು ಮುಟ್ಟಿ ನೋಡಿದರೆ ಅಲ್ಲಿ ಸ್ಪಂದನಾಳ ಆರವಾದ ಬೆನ್ನು ಕೈಗೆ ತಾಕಿತು. ತನ್ನ ಎದೆಯ ಮೇಲೆ ಮಲಗಿರುವುದು ಮಗಳು ಅಲ್ಲ, ತನ್ನ ಮಡದಿ ಎಂದು ತಿಳಿದು ಹೋಯಿತು. ಅಲ್ಲಿದ್ದುದು ತನ್ನ ಅರ್ಧಾಂಗಿ. ರಾತ್ರಿ ಮಕ್ಕಳ ಆಟದಲ್ಲಿ ಮಕ್ಕಳು ಒಂದು ಬದಿಗೆ ಹೋಗಿ ಮಲಗಿದ್ದರೆ ಸ್ಪಂದನ ಮಿಥುನನ ಬಳಿಗೆ ಬಂದು ಅವನೆದೆಯನ್ನು ದಿಂಬು ಮಾಡಿಕೊಂಡು ಸೊಂಪಾದ ನಿದ್ರೆಯಲ್ಲಿದ್ದಳು. ಆಗ ತಾನೇ ಉದಯಿಸಿದ ಸೂರ್ಯನ ಕಿರಣಗಳು ಕಿಟಕಿಯಿಂದ ಸೀಳಿಕೊಂಡು ತನ್ನ ಮಡದಿಯ ಮುಖಕ್ಕೆ ಸವರುತ್ತಿದ್ದನು. ಆ ಮಂದ ಬೆಳಕಿನಲ್ಲಿ ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಅವಳನ್ನೇ ನೋಡಿದವನ ಮನದಲ್ಲಿ ಅರಿಯದ ಭಾವವೊಂದು ಮೂಡಿತು. ಮಿಥುನನ ಕೈ ನೋವುತ್ತಿದ್ದರೂ ಅವಳ ನಿದ್ದೆಗೆ ಭಂಗ ಮಾಡಬಾರದೆಂದು ಅವಳೇ ಎಚ್ಚರವಾಗಲಿ ಎಂದು ಹಾಗೇ ಮಲಗಿದ್ದನು. ಆದರೆ ಅವನ ಕೈ ಮಾತ್ರ ಭುಜವನ್ನು ಬಳಸಿಯೇ ಇತ್ತು. ಎಷ್ಟೋ ವರ್ಷಗಳ ನಂತರ ನೆಮ್ಮದಿಯ ನಿದ್ದೆ ಮಾಡಿ ಎಚ್ಚರವಾದವಳಿಗೆ ತನ್ನ ಮಾಂಗಲ್ಯದೊಡೆಯನ ಎದೆಯ ಮೇಲೆ ಮಲಗಿರುವುದು ತಿಳಿಯಿತು. ತಕ್ಷಣ ಮಿಥುನನ ಹೊಟ್ಟೆಯ ಮೇಲೆ ಹಾಕಿದ್ದ ಕೈ ಹಿಂದೆ ಎಳೆದುಕೊಂಡವಳು ಮೇಲೇಳಲು ನೋಡಿದರೆ ಮಿಥುನನ ಕೈ ಭುಜವನ್ನು ಬಳಸಿರುವುದನ್ನು ನೋಡಿ ಎದೆಯಲ್ಲಿ ಅರಿಯದ ಪುಳಕ ಶುರುವಾಯಿತು. ಆಗಲೇ ಕಣ್ಬಿಟ್ಟ ಮಿಥುನನಿಗೆ ಎದ್ದೇಳಲು ಪರದಾಡುತ್ತಿರುವ ಮಡದಿ ಕಂಡಳು. ಒಬ್ಬರ ಉಸಿರು ಇನ್ನೊಬ್ಬರಿಗೆ ರಾಚುವಷ್ಟು ಇಬ್ಬರು ಹತ್ತಿರದಲ್ಲಿ ಇದ್ದರು.
ಅಲ್ಲದೆ ಇಬ್ಬರ ಕಣ್ಣ ಕಲೆತವೋ ಕ್ಷಣಕಾಲ ಇಬ್ಬರೂ ಮೈಮರೆತು ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ಮಿಥುನ್ ತಕ್ಷಣಕ್ಕೆ ಎಚ್ಚೆತ್ತವನು ಅವಳ ಭುಜವನ್ನು ಬಳಸಿದ ಕೈ ಹಿಂದೆ ತೆಗೆದು ಮಗ್ಗಲು ಬದಲಿಸಿ ತಕ್ಷಣ ಕಣ್ಣು ಮುಚ್ಚಿದನು. ಇತ್ತ ಸ್ಪಂದನ ಅವಳ ವರ್ತನೆಗೆ ಅವಳಿಗೇ ನಾಚಿಕೆಯಾಗಿ ಮುದ್ದೆಯಂತಾದಳು. ಅಲ್ಲಿ ಒಂದು ನಿಮಿಷವೂ ನಿಲ್ಲದೆ ಬಚ್ಚಲ ಮನೆಗೆ ಓಡಿದಳು. ಅವಳ ಜೀವನದಲ್ಲಿ ಬರೀ ಕಹಿ ನೋವುಗಳನ್ನೇ ನೆನಪಿನ ಬುತ್ತಿಯನ್ನಾಗಿ ಮಾಡಿಕೊಂಡಿರುವವರಿಗೆ ಈ ಹೊಸ ಅನುಭವ ಸಿಹಿ ಜೇನು ಸವಿದಂತಾಗಿತ್ತು. ಈ ಘಟನೆಯಿಂದಾಗಿ ಮಿಥುನನಿಗೆ ಮುಖ ತೋರಿಸಲು ನಾಚಿಕೆಯಾಗಿ ಅವನ ಮುಂದೆ ಬರಲೇ ಇಲ್ಲ ಹುಡುಗಿ. ಅವನು ಎದ್ದು ದೇಹ ದಂಡಿಸಲು ಜಿಮ್ ಕಡೆ ಹೋಗುವುದನ್ನು ಖಚಿತಪಡಿಸಿಕೊಂಡವಳು ಮಕ್ಕಳನ್ನು ರೆಡಿ ಮಾಡಿಸಿ ಕೆಳಗೆ ಕರೆದುಕೊಂಡು ಬಂದಿದ್ದಳು. ಮಿಥುನ್ ತಯಾರಾಗಿ ಕೆಳಗಿಳಿದು ಬರುವಾಗಲೇ ಮಕ್ಕಳಿಗೆ ತಿಂಡಿ ತಿನ್ನಿಸುತ್ತಿದ್ದಳು. ಅಡಿಗೆ ಮನೆಗೆ ಸೇರಿದಳು. ಅವಳ ನಾಚಿಕೆಯನ್ನು ಗ್ರಹಿಸಿದ ಸುಗುಣ ಅವರ ಮುಖದಲ್ಲಿ ಮುಗುಳುನಗೆ ಮೂಡಿತು. ಮಿಥುನ್ ತಿಂಡಿ ತಿಂದು ಆಫೀಸಿಗೆ ಹೊರಡಲು ಅನುವಾದರೂ ಅವಳ ದರ್ಶನವಾಗಲಿಲ್ಲ. ಮಿಥುನನಿಗೆ ಅವಳು ಯಾಕೆ ಎದುರಿಗೆ ಬರ್ತಿಲ್ಲ ಎಂದು ತಿಳಿದು ಹೋಗಿತ್ತು. ಅಮ್ಮ ಬರ್ತೀನಿ, ಧನು ಬಾ ನಿನಗೆ ಸಮಯ ಆಗುತ್ತೆ ಎಂದು ಕರೆದು ಮಗಳನ್ನು ತೋಳಿಗೇರಿಸಿಕೊಂಡು ಕೆನ್ನೆಗೊಂದು ಸಿಹಿ ಮುತ್ತು ನೀಡಿ ಅಡಿಗೆ ಮನೆ ಕಡೆಗೆ ನೋಡಿಕೊಂಡೇ ಹೋದನು. ಮಿಥುನ್ ಹೊರಟಿದ್ದನ್ನು ಖಚಿತಪಡಿಸಿಕೊಂಡವಳು ಉಸಿರನ್ನು ಹೊರದಬ್ಬಿ ಹೊರಗೆ ಬಂದಳು. ಶ್ರೇಯಾ, ಮಿಥುನ್ ಸರ್ ಬಂದ್ರು, ನೀವೇ ಹೋಗಿ ಅವರ ಬಳಿ ಮಾತನಾಡಬೇಕು. ಇಲ್ಲ ಇಲ್ಲ, ನನಗೆ ತುಂಬ ಭಯ. ಈ ವಿಷಯ ಅವರ ಬಳಿ ಮಾತನಾಡಲು ತುಂಬ ಭಯ. ಅವರನ್ನು ನೋಡಿದರೆ ಭಯ ಆಗುತ್ತೆ. ನಿಮ್ಮಲ್ಲೇ ಯಾರಾದರೂ ಹೋಗಿ ಮಾತನಾಡಿ ಎಂದಳು. ನಾವಾ? ಅದು ನಮ್ಮಿಂದ ಆಗದ ಕೆಲಸ. ನೀವೇ ಅವರ ಜೊತೆ ಇರುತ್ತೀರ. ನೀವು ಹೇಳಿದ್ರೆ ಖಂಡಿತ ಒಪ್ಪುತ್ತಾರೆ. ಸರಿ, ಏನೋ ಧೈರ್ಯ ಮಾಡಿ ಮಾತಾಡ್ತೀನಿ ಎಂದು ಹೊರಟಳು. May I come in sir? Yes, come in ಎಂದನು ಗಂಭೀರತೆಯಲ್ಲಿ. ಸರ್, ಅದು ಅದು ಶ್ರೇಯಾ, ಅದೇನು ಬೇಗ ಹೇಳಿ. ಆ ಗಂಭೀರ ಧ್ವನಿಗೆ ಬೆದರಿದಳು. ಸರ್, ನಮ್ಮ ಕೆಲಸಗಾರರೆಲ್ಲ ಸೇರಿ ನೀವು ಮದುವೆಯಾಗಿದ್ದಕ್ಕೆ ಒಂದು ಚಿಕ್ಕ ಪಾರ್ಟಿ ಅರೇಂಜ್ ಮಾಡಿದ್ದಾರೆ ಎಂದು ಭಯದಲ್ಲಿಯೇ ಹೇಳಿದಳು. ನನ್ನನ್ನು ಕೇಳದೆ ಅದು ಹೇಗೆ ಪಾರ್ಟಿ ಅರೇಂಜ್ ಮಾಡಿದ್ರಿ? ಅದೇ ಗತ್ತಿನಲ್ಲಿ ಕೇಳಿದನು. ಮಿಥುನನ ಈ ಗಂಭೀರವಾದ ಮಾತಿಗೆ ಶ್ರೇಯಾ ಭಯದಲ್ಲಿ ಬೆವರಲು ಶುರುವಾದಳು. ನೀವು ಬೇಡ ಅಂದ್ರೆ ನಿಲ್ಲಿಸ್ತೀವಿ ಸರ್ ಎಂದಳು ಹೆದರುತ್ತಲೇ. ಎರಡು ನಿಮಿಷ ಯೋಚಿಸಿದವನು ಪರವಾಗಿಲ್ಲ, ಕಂಟಿನ್ಯೂ ಮಾಡಿ ಎಂದನು. ಸರ್ ನಿಜವಾಗಿಯೂ ಒಪ್ಪಿಗೆ ಕೊಟ್ರಾ? Thank you sir, thank you so much. ನಿಮ್ಮ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡು ಬನ್ನಿ ಸರ್ ಎಂದಳು. ಓಕೆ ಎಂದನು. ಶ್ರೇಯಾ ಅಲ್ಲಿಂದ ಬಂದವಳು ಕೆಲಸಗಾರರ ಬಳಿ ಬಂದು ಓ ಮಿಥುನ್ ಸರ್ ಒಪ್ಪಿಗೆ ಕೊಟ್ಟರು ಎಂದು ಖುಷಿ ಪಡುತ್ತಿದ್ದಳು. ಕಚೇರಿಯಲ್ಲಿ ಕೆಲಸ ಮಾಡುವವರು ತನ್ನ ಕಂಪನಿಯ ಒಡೆಯನಿಗೆ ಉಡುಗೊರೆಯಾಗಿ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದರು. ಇದೇ ವಿಷಯವಾಗಿ ಮಾತನಾಡಲು ಶ್ರೇಯಾರನ್ನು ಮುಂದೆ ಬಿಟ್ಟಿದ್ದರು.
ಶ್ರೇಯಾ, 5 ನಿಮಿಷ ನನ್ನ ಚೇಂಬರ್ಗೆ ಬರುವುದಕ್ಕೆ ಆಗುತ್ತಾ ಎಂದು ಕೇಳಿದನು. ಆ ಸರ್, ಬಂದೆ ಎಂದು 5 ನಿಮಿಷಕ್ಕೆ ಬಂದಳು. ಶ್ರೇಯಾ, ಇದು ನನ್ನ ಪರ್ಸನಲ್ ಕೆಲಸ, ಬೇಜಾರಾಗಬೇಡಿ. ಖಂಡಿತ ಇಲ್ಲ, ನೀವೇನು ಹೇಳಿದ್ರೂ ನಾನು ಮಾಡ್ತೀನಿ. ಅದೇನು ಹೇಳಿ ಸರ್, ಖಂಡಿತ ಮಾಡ್ತೀನಿ ಎಂದಳು. ಅದು ಇಮಿಡಿಯೇಟಾಗಿ ನನಗೆ, ಅಂದರೆ ನನ್ನ ವೈಫ್ಗೆ ಒಂದು ಗೌನ್ ಡಿಸೈನ್ ಮಾಡಿಸಬೇಕು, ಅದನ್ನು ನೀವೇ ಡಿಸೈನ್ ಮಾಡಿಸಲಾಗುತ್ತದಾ ಎಂದನು ಮುಜುಗರದಲ್ಲಿ. ಇಷ್ಟು ದಿನ ಸ್ಪಂದನಾಳನ್ನು ನೋಡದವನು ಅವಳು ಸೀರೆ ಬಿಟ್ಟು ಬೇರೆ ಉಡುಗೆಗಳನ್ನು ಹಾಕದೇ ಇರುವುದನ್ನು ನೋಡಿ ಇವಾಗ ಆಫೀಸಿನ ಸಮಾರಂಭವಾಗಿರುವುದರಿಂದ ಅವರ ಮುಂದೆ ಈ ಮಿಥುನ್ ಚಕ್ರವರ್ತಿಯ ಹೆಂಡತಿ ಚೆನ್ನಾಗಿ ಕಾಣಿಸಬೇಕೆಂದು, ಚೆನ್ನಾಗಿ ಕಾಣಿಸುವುದಕ್ಕಿಂತ ತನ್ನ ಘನತೆಗೆ ತಕ್ಕನಾಗಿ ಇರಬೇಕು ಎಂದು ಯೋಚಿಸಿದನು. ಖಂಡಿತ ಸರ್, ಅಳತೆ ಹೇಳಿದರೆ ಅವರಿಗೆ ಇಷ್ಟವಾಗುವ ಡಿಸೈನ್ ಮಾಡಿಸುತ್ತೇನೆ ಎಂದಳು. ಅಳತೆ ಎಂದ ತಕ್ಷಣ ಕಕ್ಕಾಬಿಕ್ಕಿಯಾದನು. ಅಳತೆ ಗೊತ್ತಿದ್ದರಲ್ಲವಾ ಹೇಳುವುದು. ಅವನ ಪೇಚಾಟವನ್ನು ನೋಡಿದವಳು, ನಾನೇ ಸ್ಪಂದನಾ ಮೇಡಮ್ ಕೇಳಿ ತಿಳ್ಕೊತೀನಿ ಎಂದಳು. ಬೇಡ ಬೇಡ, ಇದು ಅವರಿಗೆ ಗೊತ್ತಾಗಬಾರದು, ಸರ್ಪ್ರೈಸ್ ಆಗಿರಬೇಕು ಎಂದನು. ಇವಾಗ ಇಕ್ಕಟ್ಟಿಗೆ ಸಿಲುಕಿದ್ದು ಶ್ರೇಯಾ. ತನ್ನ ಕಚೇರಿಯ ಒಡೆಯನನ್ನು ಅರ್ಥ ಮಾಡಿಕೊಂಡವಳು, ಪರವಾಗಿಲ್ಲ ಸರ್, ನಾನು ಕಣ್ಣಳತೆಯಲ್ಲಿ ಡ್ರೆಸ್ ರೆಡಿ ಮಾಡಿಸುತ್ತೇನೆ, ಪಾರ್ಟಿ ದಿನ ನಿಮ್ಮ ಮನೆಗೆ ನಾನೇ ತಲುಪಿಸುತ್ತೇನೆ ಎಂದಳು. ಶ್ರೇಯಾ ತನ್ನ ಕೈ ಕೆಳಗೆ ಕೆಲಸ ಮಾಡುವವಳೇ ಆಗಿರಬಹುದು, ಆದರೆ ಅವಳಿಗೆ ತನ್ನ ವೈಯಕ್ತಿಕ ಕೆಲಸವನ್ನು ಒಪ್ಪಿಸಿದ್ದಕ್ಕೆ ಧನ್ಯವಾದ ಹೇಳುವುದನ್ನು ಮರೆಯಲಿಲ್ಲ. ಮಿಥುನನಿಗೆ ಕಚೇರಿಯಲ್ಲಿ ತುಂಬ ಕೆಲಸವಿದ್ದಿದ್ದರಿಂದ ಅಂದು ರಾತ್ರಿ 10 ಗಂಟೆಯಾದರೂ ಮನೆಗೆ ಇನ್ನೂ ಬಂದಿರಲಿಲ್ಲ. ಇತ್ತ ಸ್ಪಂದನಾ ಮಗನಿಗೆ ಹೋಂವರ್ಕ್ ಮಾಡಿಸಿ ಇಬ್ಬರ ಮಕ್ಕಳಿಗೆ ಊಟ ಮಾಡಿಸಿ ಮಲಗಿಸುತ್ತಿದ್ದವಳ ಬಳಿಗೆ ಬಂದ ಸುಗುಣ ಅವರು, ಸ್ಪಂದನಾ, ಮಿಥು ಬರುವುದು ತಡ ಆಗುತ್ತೆ, ನೀನು ಊಟ ಮಾಡು ಬಾ, ನನಗೆ ಮಂಡಿ ತುಂಬ ಬಾಧೆ ಕೊಡುತ್ತಿದೆ ಇದೆ, ನಾನು ಮಲಗುತ್ತೇನೆ ಎಂದರು. ಅತ್ತೆ, ನೀವು.